ಹಿಂದೂ ಮಲೆಯಾಳಿ ಅಸೋಸಿಯೇಷನ್ ವತಿಯಿಂದ ಆಶ್ರಯ ನಿಧಿ ಯೋಜನೆ ಜಾರಿ. ವಿರಾಜಪೇಟೆ ನಗರದ ಮಲಬಾರ್ ರಸ್ತೆಯ ಮುತ್ತಪ್ಪನ್ ಕಲಾಮಂಟಪದಲ್ಲಿ ನಡೆದ ಪತ್ರಿಕಾಗೋಷ್ಠಿ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ವಿನೂಪ್ ಕುಮಾರ್, ನಮ್ಮ ಜನಾಂಗದ ಸದಸ್ಯರು ಬಹುತೇಕ ಕಡುಬಡವರು. ನಗರದಲ್ಲಿ ಸುಮಾರು 5,000 ಮಂದಿ ಹಾಗೂ ಪಕ್ಕದ ಗ್ರಾಮಾಂತರ ಪ್ರದೇಶಗಳಲ್ಲಿ ಸುಮಾರು 3,000 ಮಂದಿ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ಹಿಂದೂ ಮಲಯಾಳಿ ಕುಟುಂಬದ ಎಲ್ಲಾ ಸದಸ್ಯರು ಸಂಘದ ಸದಸ್ಯತ್ವ ಪಡೆಯಲೇಬೇಕು. ಕಷ್ಟಕಾಲದಲ್ಲಿ ಸಹಾಯ ಮಾಡುವ ಉದ್ದೇಶದಿಂದ ನಮ್ಮ ಸಂಘದ ಸದಸ್ಯರು ಸಭೆ ಸೇರಿ ಒಂದು ಮಹತ್ವದ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಒಂದು ಕುಟುಂಬದ ಸದಸ್ಯರು ಒಮ್ಮೆಗೆ 100 ರೂಪಾಯಿ ಪಾವತಿಸಿ ಆಶ್ರಯ ಯೋಜನೆಯ ಸದಸ್ಯರಾದರೆ, ಅವರು ಮೃತಪಟ್ಟರೆ ಹಾಗೂ ಕುಟುಂಬದ ಆಧಾರ ಸ್ತಂಭವೇ ಇಲ್ಲವಾದಾಗ ಕುಟುಂಬದ ನಾಮಿನಿ ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಸುಮಾರು 5 ಲಕ್ಷ ರೂಪಾಯಿ ನೀಡುವ ಗುರಿಯನ್ನು ಹೊಂದಿದೆ ಎಂದು ಮಾಹಿತಿ ನೀಡಿದರು. ನಂತರದ ದಿನಗಳಲ್ಲಿ ಎಲ್ಲಾ ಸದಸ್ಯರು ಮತ್ತೆ 100 ರೂಪಾಯಿ ಪಾವತಿ ಮಾಡಿದರೆ ಸಾಕು, ನಾವು ನೀಡುವ ಹಣ ಮರಳಿ ಬರುತ್ತೆ. ಅದಕ್ಕೆ ನಮ್ಮ ಜನಾಂಗದ ಎಲ್ಲಾ ಸದಸ್ಯರು ಕೈಜೋಡಿಸಬೇಕೆಂದು ಸಂಘದ ಕಾರ್ಯದರ್ಶಿ ಸಾಜನ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಮಲಯಾಳಿ ಸಂಘದ ಆಡಳಿತ ಮಂಡಳಿಯ ಸದಸ್ಯರಾದ ಸುನಿಲ್, ಉನ್ನಿಕೃಷ್ಣ, ಮುತ್ತಪ್ಪನ್ ದೇವಾಲಯ ಸಮಿತಿ ಅಧ್ಯಕ್ಷರಾದ ಪುಷ್ಪನ್, ಹಿಂದೂ ಒಬಿಸಿ ಮೋರ್ಚಾದ ಅಧ್ಯಕ್ಷರಾದ ಸುರೇಶ್ ಸೇರಿದಂತೆ ಸಂಘದ ಸದಸ್ಯರು ಭಾಗವಹಿಸಿದ್ದರು.
ಇದರದ ನಿಬಂಧನೆಗಳು ಅಂತ ಹೇಳ್ಬಿಟ್ಟು ನಾವು ಇವಾಗ ಸ್ವಲ್ಪ ಕಂಡೀಷನ್ ಅಪ್ಲೈ ಮಾಡಿದ್ದೀವಿ. ಅದು ಇವಾಗ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಈ ಮರಣ ನಿಧಿಗೆ ಸೇರಲು ಇಚ್ಛಿಸುವ ಪ್ರತಿಯೊಂದು ಮೆಂಬರು 500 ರೂಪಾಯಿ ತಗೊಂಡು ಸದಸ್ಯತ್ವವನ್ನು ಪಡೆಯತಕ್ಕದ್ದು. ಆಮೇಲೆ ಒಂದು ಮರಣ ಹೊಂದಿದಾಗ ಒಂದು 100 ರೂಪಾಯಿಯಂತೆ ಪಾವತಿ ಮಾಡತಕ್ಕದ್ದು. ಇದಕ್ಕೆ ಸಪ್ರೇಟಾಗಿ ನಾವು ಒಂದು ಇದೇ ಗ್ರೂಪೇ ಮಾಡ್ತಾ ಇದ್ದೀವಿ. ಏನಿದ್ರೇನು ಹಿಂದೂ ಮಲಯಾಳಿ ಅಸೋಸಿಯೇಷನ್ ಅಂಡರಲ್ಲಿ ಇದು ಕೆಲಸ ಕಾರ್ಯವನ್ನು ನಿರ್ವಹಿಸ್ತದೆ. ಮತ್ತು ಪ್ರತಿ ಇಂಡಿವಿಜುವಲ್ ಆಗಿ ಒಂದೊಂದು ಮೆಂಬರಿಗೆ 500 ರೂಪಾಯಿಯಾಗಿ, ಈಗ ಮನೇಲಿ ಇಬ್ಬರು ಇದ್ದರೆ ಇಬ್ಬರು ತಗೋಬೋದು. ಪ್ರತಿಯೊಬ್ಬರಿಗೂ ಮೆಂಬರ್ಶಿಪ್ ಆಗಿ 500 ರೂಪಾಯಿ, ಮರಣ ಹೊಂದಿದಾಗ 100 ರೂಪಾಯಿ ಕೊಡುವಂತೆ.
ಹಿಂದೂ ನಮ್ಮ ವಿರಾಜಪೇಟೆ ಸುತ್ತಮುತ್ತ ಗ್ರಾಮಸ್ಥರೆಲ್ಲರೂ ಒಂದು ಕುಟುಂಬದ ಅಡಿಯಲ್ಲಿ ಬಂದಾಗ, ಈಗ ಒಂದು 100 ಜನ ಮೆಂಬರ್ಸ್ ಸೇರಿ 100 ರೂಪಾಯಿ ಹಾಕಿದ್ರೆ 10,000 ರೂಪಾಯಿ ಆಗ್ತದೆ. ಒಂದು 5,000 ಜನ ಸೇರಿ ನಾವು 100-100 ರೂಪಾಯಿ ಹಾಕಿದ್ರೆ 5 ಲಕ್ಷ ಬರ್ತದೆ. ಹಾಗೆ ಒಂದು 5 ಲಕ್ಷದ ದುಡ್ಡನ್ನು ನಾವು ಇಂಥ ಕುಟುಂಬದಲ್ಲಿ ಕೊಡುವ ಅಂತ ಹೇಳುವಂಥ ಒಂದು ವ್ಯವಸ್ಥೆ ತಲುಪಿಸಬೇಕು. ಅವ್ರಿಗೆ ಆಧಾರ ಸ್ತಂಭವಾಗಿ ನಮ್ಮ ಸಮಾಜ ನಿಲ್ಲಬೇಕು ಹೇಳುವ ಇದರಲ್ಲಿ ನಾವು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾವು ಈ ಪ್ರೆಸ್ ಮೀಟನ್ನು ಇದನ್ನು ಯಾಕೆ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ನಮ್ಮ ಎಲ್ಲ ಹಿಂದೂ ಮಲಯಾಳಿ ಬಾಂಧವರಿಗೆ ಈ ಸಂದೇಶಗಳನ್ನು ತಲುಪಬೇಕು. ಅವರು ನಮ್ಮಲ್ಲಿ ಮೆಂಬರ್ಶಿಪ್ಪನ್ನು ತಗೊಳ್ಬೇಕು. ನಾವು ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ನಾವು ಒಂದು ಕುಟುಂಬವಾಗಿ ಇರಬೇಕು ಅಂತ ಹೇಳುವ ಉದ್ದೇಶವನ್ನು ಇಟ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ.